Holding me closer till our eyes meet. You won't ever be alone.
Hi, hello and ನಮಸ್ಕಾರ ಎಲ್ರಿಗೂ. Welcome back to my YouTube channel. ನಾನು ನಿಮ್ಮ ಪ್ರಜ್ವಲ್ ಗೌಡ ಮಾತಾಡ್ತಾ ಇದ್ದೀನಿ. ತುಂಬ ದಿನಗಳ ನಂತರ ನಾನು ಮತ್ತೊಂದು ವ್ಲಾಗಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ನಿಮ್ಮ ಮುಂದೆ. ನಾನಿವತ್ತು ಲಂಡನ್ಗೆ ಬಂದಿದ್ದೀನಿ. ಸೊ ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ದಿನಾನ ಶುರು ಮಾಡೋಣವಂತೆ. ಸೊ ನಾನಿವಾಗ ಊಟ ಮಾಡೋಕ್ಕೋಸ್ಕರ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀನಿ. ಸೊ ನೀವು ನನ್ನ ಹಳೆಯ ವ್ಲಾಗ್ಗಳು ನೋಡಿದರೆ ಈ ರೆಸ್ಟೋರೆಂಟ್ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಮೋಸ್ಟ್ ಆಫ್ the times ನಾನು ಲಂಡನ್ಗೆ ಬಂದಾಗ ಈ ರೆಸ್ಟೋರೆಂಟಲ್ಲಿ ಫುಡ್ ಟ್ರೈ ಮಾಡೇ ಮಾಡ್ತೀನಿ. ಆ ರೆಸ್ಟೋರೆಂಟ್ ಹೆಸರೇ ಡಿಶೂಮ್ ಅಂತ. ಬನ್ನಿ ಊಟ ಮಾಡಿ ಅಲ್ಲಿಂದ ಮುಂದಕ್ಕೆ ಹೋಗೋಣ. ಸೊ ಇದು ಬಂದು ಡಿಶೂಮ್ ಅಂತ ರೆಸ್ಟೋರೆಂಟ್ ಹೆಸರು. ನೋಡಿ, ಮೆನ್ಯೂ ಕಾರ್ಡ್ ಈ ಥರ ಇದೆ, ಡಿಶೂಮ್. ಇದು ಇಂಡಿಯನ್ ರೆಸ್ಟೋರೆಂಟ್ ಆ್ಯಕ್ಚುಲಿ. ಇಲ್ಲಿ ವಡಾಪಾವ್ ತುಂಬ ಸಖತ್ತಾಗಿರುತ್ತೆ, ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ಪ್ರತಿ ಸರಿ ಲಂಡನ್ ಬಂದಾಗ ಇಲ್ಲಿ ಬಂದು ವಡಾಪಾವ್ ತಿನ್ಕೊಂಡು ಹೋಗೋದು. ಈಗ ವಡಾಪಾವ್ನೇ ಆರ್ಡ್ರ್ ಮಾಡ್ತಾ ಇರೋದು. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಸೊ ನೋಡಿ ಗೈಸ್, ನಮ್ಮದು ವಡಾಪಾವ್ ಬಂದಿದೆ. ಎರಡು ವಡಾಪಾವ್ ತೊಗೊಂಡಿದ್ದೀವಿ. ಸೊ ಒಂದು ವಡಾಪಾವಿನ ಬೆಲೆ ಇಂಡಿಯಾದಲ್ಲಿ ಎಷ್ಟಿದೆ ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳಬೇಕು. ಇಲ್ಲಿನ ಬೆಲೆ ಒಂದು ವಡಾಪಾವ್ಗೆ, ಒಂದು ವಡಾಪಾವ್ಗೆ, ಇದು ಎರಡಿದೆ ಅಲ್ವಾ, ಒಂದಕ್ಕೆ 700 ರುಪೀಸ್, ಪೌಂಡ್ಸಿಂದ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ. ಸೊ ಎರಡಕ್ಕೂ ಸೇರಿ 1400 ರೂಪಾಯಿ ಎರಡು ವಡಾಪಾವ್ಗೆ. ಸೊ ನೀವು ಇಂಡಿಯಾದಲ್ಲಿ ಒಂದು ವಡಾಪಾವ್ಗೆ ಎಷ್ಟು ರೇಟ್ ಇದೆ ಅಂತ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ವಡಾಪಾವ್ಗೆ ಈ ಥರ ಮೂರು ರೀತಿ ಚಟ್ನಿ ಕೊಟ್ಟಿದ್ದಾರೆ. ಚಟ್ನಿ ಹಾಕ್ಕೊಂಡು ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ಟೇಸ್ಟ್ ಮಾತ್ರ ಎಪಿಕ್ ಆಗಿದೆ, ಸಖತ್ ಇಷ್ಟ ಆಯಿತು. ಅಂದರೆ ಇದು ಮೊದಲನೇ ಸರಿ ತಿಂತಾ ಇರೋದಲ್ಲ, ಪ್ರತಿ ಸರಿ ಲಂಡನ್ ಬಂದಾಗ ಈ ರೆಸ್ಟೋರೆಂಟ್ ಬಂದು ವಡಾಪಾವ್ ತಿನ್ಕೊಂಡು ಹೋಗೋದು. ಭಾಳ ರುಚಿಯಾಗಿರುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನೀಗ ಒಂದು ಮೆಣಸಿನಕಾಯಿ ಇಟ್ಟು ಟ್ರೈ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ರುಚಿ ಅಂತ. ಸಖತ್ತಾಗಿದೆ. ಆ ನಾಲ್ಗೆ ಮೇಲೆ ಆ ಖಾರ ಒಂದು ಫೀಲ್ ಬರುತ್ತೆ ಅಲ್ವಾ, ಅದು ತಿನ್ಬೇಕಾದ್ರೆ ಒಂಥರ ಎಪಿಕ್ ಆಗಿದೆ. ಈಗ ನಾನು ವಡಾಪಾವ್ ತಿನ್ಕೊಂಡು ಹೊರಗಡೆ ಬಂದಿದ್ದೀನಿ. ನಾನೀಗ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋಂತಹ ಜಾಗ ಬಂದು ಲಂಡನ್ನಲ್ಲಿ ಇರುವಂತಹ ಚೈನಾ ಟೌನ್. ಹೌದು. ಸೊ ಇದರ ಒಂದು ಇತಿಹಾಸ ಹೇಳಬೇಕಂದ್ರೆ ಒಂದು ಬ್ರೀಫ್ ಹಿಸ್ಟ್ರಿ ಕೊಡ್ತೀನಿ ಅದ್ರ ಆ ಜಾಗಕ್ಕೆ ಹೋಗೋ ಮುಂಚೆ. ಸೊ 18th ಸೆಂಚುರಿಯಲ್ಲಿ ಈ ಕೆಲವೊಂದು ಚೈನೀಸ್ಗಳು ಬ್ರಿಟಿಷ್ ಶಿಪ್ ಕಂಪ್ನಿಗೆ ಕೆಲಸ ಮಾಡ್ತಾ ಇರ್ತಾರೆ. ಸೊ ಚೈನಾಯಿಂದ ಬ್ರಿಟನ್ಗೆ ಅಥವಾ ಇಂಗ್ಲೆಂಡ್ಗೆ ಬರ್ತಾ ಇರುವಂತಹ ಶಿಪ್ಗಳಲ್ಲಿ ಅವರು ಬರ್ತಾರೆ. ಆ ಶಿಪ್ಪಿಂದ ಇಲ್ಲಿಗೆ ಬಂದಾಗ ವಾಪಸ್ ಮತ್ತೆ ಚೈನಾಗೆ ಹೋಗಬೇಕು ಅಂದರೆ ರಿಟರ್ನ್ ಇಮಿಡಿಯೇಟಾಗಿ ಹೋಗಲ್ಲ, ಅವರು ಮತ್ತೆ ಕಾಯಬೇಕು ಮತ್ತೊಂದು ಶಿಪ್ಪು ಚೈನಾಗೆ ಹೋಗೋ ತನಕ. ಸೊ ನೆಕ್ಸ್ಟ್ ಮತ್ತೆ ಲಂಡನ್ನಿಂದ ಚೈನಾಗೆ ಹೋಗೋ ಶಿಪ್ಪು ಒಂದು ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು ಹೋಗೋಕ್ಕೆ. ಸೊ ಅಲ್ಲಿ ತನಕ ಅವ್ರೊಂದು ಕಡೆ ವಾಸ ಮಾಡಬೇಕಲ್ವಾ? ಸೊ ಅದಕ್ಕೆ ಲೈಮ್ ಹೌಸ್ ರೋಡ್ ಅಂತ ಒಂದು ಏರಿಯಾ ಇರುತ್ತೆ, ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇದು ಬಂದು ಆ ಸಮುದ್ರದ ದಡದಲ್ಲೇ ಇರುತ್ತೆ, ಈ ಶಿಪ್ನೆಲ್ಲ ಡಾಕ್ ಮಾಡ್ತಾರಲ್ವಾ ಆ ಜಾಗದಲ್ಲಿ. ಈ ವರ್ಲ್ಡ್ ವಾರ್ 2 ಟೈಮಲ್ಲಿ ಏನಾಗುತ್ತೆ, ಆ ಒಂದು ಏರಿಯಾ ಲೈಮ್ ಹೌಸ್ ಅನ್ನೋ ಏರಿಯಾ ಏನಿದೆ ನಮ್ಮ ಇಂಗ್ಲೆಂಡಲ್ಲಿ, ಅಲ್ಲಿ ಬಾಂಬ್ ಅಟ್ಯಾಕ್ ಆಗುತ್ತೆ. ಸೊ ಆ ಬಾಂಬ್ ಬ್ಲಾಸ್ಟ್ ಆದಾಗ ಆಲ್ಮೋಸ್ಟ್ 99% ಚೈನೀಸ್ ಪಾಪ್ಯುಲೇಷನ್ ಏನಿರುತ್ತೆ ಫುಲ್ ವೈಪ್ ಔಟ್ ಆಗಿಬಿಡುತ್ತೆ. ಕೆಲವೊಂದಷ್ಟು ಜನ ಮಾತ್ರ ಅವ್ರು ಬದುಕೊಳ್ತಾರೆ. ಆ ಬದುಕೊಂಡಿರೋ ಜನ ಆ ಒಂದು ಏರಿಯಾ ಬಿಟ್ಟು ಇನ್ನೊಂದು ಏರಿಯಾಗೆ ಶಿಫ್ಟ್ ಆಗ್ತಾರೆ. ಯಾಕೆ ಅಂದರೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರುತ್ತೆ, ವಾಸ ಮಾಡೋಕ್ಕೆ ಯೋಗ್ಯವಾಗಿರೋದಿಲ್ಲ, ಅದಕ್ಕೋಸ್ಕರ ಏರಿಯಾ ಬದಲಾಯಿಸ್ತಾರೆ. ಸೊ ಈ 1950ಯಲ್ಲಿ ಏರಿಯಾ ಬದಲಾಯಿಸಿದಂತಹ ಜಾಗನೇ ಸೋಹೋ ಅನ್ನೋ ಒಂದು ಏರಿಯಾ. ಸೋಹೋ ಇಂದ ಕೊವೆಂಟ್ ಗಾರ್ಡನ್, ಈಗಿನ ಒಂದು ಫೇಮಸ್ ಕೊವೆಂಟ್ ಗಾರ್ಡನ್ ಏನಿದೆ, ಸೋಹೋ ಇಂದ ಕೊವೆಂಟ್ ಗಾರ್ಡನ್ಗೆ ಹಾಗೆ ರನ್ ಡೌನ್ ಏರಿಯಾ ಅಂತ ಕರೀತಾ ಇದ್ರು. ಸೊ ಆ ಏರಿಯಾಗೆ ಶಿಫ್ಟ್ ಆಗ್ತಾರೆ. ಆ 1970s ಮತ್ತು 1980s ಅಂದರೆ 1970 ಮತ್ತು 1980ನೇ ಇಸ್ವಿ ಆ ಟೈಮಲ್ಲಿ ಈ ಒಂದು ರನ್ ಡೌನ್ ಏರಿಯಾ ಏನಿದೆ, ಸೋಹೋ ಮತ್ತು ಕೊವೆಂಟ್ ಗಾರ್ಡನ್ ಮಧ್ಯೆ ಬರುವಂತಹ run down area China town ಆಗಿ ಬದಲಾಗುತ್ತೆ. ಹೌದು, ಈಗ ಈ ಒಂದು ಏರಿಯಾ ಚೈನಾ ಟೌನ್ ಅಂತಲೇ ಫೇಮಸ್ ಇಂಗ್ಲೆಂಡಲ್ಲಿ. ಇದು ಬರೀ ಟೂರಿಸ್ಟ್ಗಳಿಗೆ ಮಾತ್ರ ಅಲ್ಲ, ಅಂದರೆ ಬೇರೆ ದೇಶದಿಂದ ಇಂಗ್ಲೆಂಡ್ ನೋಡೋಕ್ಕೆ ಬರುವಂಥವ್ರಿಗೆ ಮಾತ್ರ ಅಲ್ಲ, ಇಲ್ಲಿನ ಲೋಕಲ್ ಜನಗಳಿಗೆ ಕೂಡ ಇದೊಂಥರ ಟೂರಿಸ್ಟ್ ಸ್ಪಾಟ್ಗಳೇ. ಯಾಕಂದರೆ ನಾವಿಲ್ಲಿ ಬಂದಾಗ ಬೇರೆ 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 ತರಹದ ಈ ಚೈನೀಸ್ ಕುಸಿನ್ನ ಟ್ರೈ ಮಾಡೋಕ್ಕೆ ಅವಕಾಶಗಳು ಸಿಗುವಂಥ ಜಾಗ ಇದು. ಅದಕ್ಕೋಸ್ಕರ ಎಲ್ಲರಿಗೂ ಒಂಥರ ಇಷ್ಟ ಈ ಜಾಗಕ್ಕೆ ಬರೋಕ್ಕೆ. ಈಗ ಇದು ಚೈನಾ ಟೌನ್ ಅಂತ ಫೇಮಸ್ ಆಗಿದೆ. ಇಲ್ಲಿ ಚೈನೀಸ್ ಆರ್ಕಿಟೆಕ್ಚರ್, ಚೈನೀಸ್ ಫರ್ನಿಚರ್ಸ್ ಮತ್ತು ಚೈನೀಸ್ ಕುಸೀನ್, ಫುಡ್, ರೆಸ್ಟೋರೆಂಟ್ಸ್ ಬರೀ ಅದೇ ಇರೋದು ಏರಿಯಾ ತುಂಬ. ನನ್ನ ಮೇಲುಗಡೆ ನೋಡ್ತಾ ಇದ್ದೀರಾ, ಇದೆಲ್ಲ ಚೈನೀಸ್ದೇನೋ ಅವ್ರದ್ದು ಅವ್ರ ಕಡೆ ಟ್ರೆಡಿಷ್ನಲ್ ಆಗಿ ಏನೋ ಫಾಲೋ ಮಾಡೋವಂಥದ್ದು ಇವೆಲ್ಲ. ಸೊ ಬನ್ನಿ, ನಾವೀಗ ಇಲ್ಲಿ ಈ ಏರಿಯಾದಲ್ಲಿ ಇರುವಂತಹ ಕೆಲವೊಂದು ಐಟಮ್ಗಳನ್ನ, ಅಂದರೆ ಫುಡ್ ಐಟಮ್ಗಳನ್ನ ಟ್ರೈ ಮಾಡಿ ಹೇಗಿದೆ ಅಂತ ನೋಡೋಣ ಅಂತೆ. ಸೊ ನೋಡಿ, ಚೈನಾ ಟೌನ್ನ ಎಂಟ್ರಿ ಈಗಿದೆ. ಈ ಒಂದು ಏರಿಯಾದಲ್ಲಿ ಬರೀ ಚೈನೀಸ್ ರೆಸ್ಟೋರೆಂಟ್ಸ್, ಕುಸೀನ್ ಎಲ್ಲ ಸಿಗುತ್ತೆ. ಏನು ಬೇಕೋ ಟ್ರೈ ಮಾಡ್ಬೋದು, ಎಲ್ಲ ಕಂಪ್ಲೀಟ್ ಚೈನೀಸ್ ರಿಲೇಟೆಡ್ ಐಟಮ್ಸ್ಗಳೇ. ಸೊ ನಾವೊಂದು ಕೆಲವೊಂದಷ್ಟು ಐಟಮ್ಗಳನ್ನ ಟ್ರೈ ಮಾಡೋಕ್ಕೆ ಪ್ರಯತ್ನ ಪಡೋಣ ಇವತ್ತಿಲ್ಲಿ. ನೀವು ನೋಡ್ತಾ ಇರ್ಬೋದು, ಇಷ್ಟು ಜನಗಳಿದ್ದಾರೆ, ಎಲ್ಲ ಚೈನೀಸ್ ರೆಸ್ಟೋರೆಂಟ್ಸ್, ಚೈನೀಸ್ ಫುಡ್ ಸಿಗುವಂತಹ ಜಾಗ. ಈ ಒಂದು ರೋಡ್ ಇದೆ, ಈ ರೋಡ್ ಆ ಮೂಲೆಯಿಂದ ಈ ಮೂಲೆ ತನಕ ಪ್ರಾಬಬ್ಲಿ ನನ್ನ ಪ್ರಕಾರ ಒಂದು 150 ಮೀಟ್ರ್ ಇರ್ಬೋದೇನೋ ಆ ಎಂಡಿಂದ ಈ ಎಂಡ್ಗೆ. ಸೊ ಈ ಒಂದು ರೋಡ್ ಫುಲ್ ಬರೀ ಅದೇನೆ ಚೈನೀಸ್ ಐಟಮ್ಗಳೇ. ಪ್ರಾಬಬ್ಲಿ ಇಂಗ್ಲೆಂಡಲ್ಲಿ ಇದೊಂದೇ ಏರಿಯಾ ಅಂತ ಕಾಣಿಸುತ್ತೆ. ಚೈನೀಸಲ್ಲಿ ಕೂಡ ನಿಮಗೆ ನೇಮ್ ಪ್ಲೇಟ್ಸ್ ನೋಡೋಕೆ ಸಿಗುವಂಥದ್ದು. ಸೊ ಇಲ್ಲಿ ನೋಡಿ ಗೈಸ್, ಈ ಜಾಗ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಈಗ. ನೋಡ್ತಾ ಇದ್ದೀರಾ ಅಲ್ವಾ, ಚೈನೀಸ್ದೇನೋ ಆರ್ಚ್ ಥರ ಬಿಲ್ಡ್ ಮಾಡಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿದೆ ನೋಡೋಕ್ಕೆ.
ಸೊ ಈ ಒಂದು ಏರಿಯಾ ಏನಿದೆ ಇದು China Town. ಇಲ್ಲಿಂದ ಬಂದರೆ ಈ ಕಡೆನೂ China Town. ಇದು ಚೈನಾ ಟೌನ್ಗೆ ಎಂಟ್ರೆನ್ಸ್ ಇದೆ ಆ್ಯಕ್ಚುಲಿ, ಈ ಕಡೆಯಿಂದ ಬರೋರ್ಗೆ. ಇದೆಲ್ಲ ಒಂಥರ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಷ್ಟೇ ಲೈಫಲ್ಲಿ. ಯಾವುದೇ ದೇಶಕ್ಕೆ ಹೋಗಲಿ, ಬೇರೆ ಇನ್ನೊಂದು ದೇಶದ ಒಂದು ಕಲ್ಚರ್ ಆ ದೇಶದೊಳಗಡೆ ಕಾಣಕ್ಕೆ ಸಿಗೋದು ತುಂಬ ಕಮ್ಮಿ. ಬಟ್ ಇಲ್ಲಿ ಒಂದು ಕಂಪ್ಲೀಟ್ ಏರಿಯಾನೇ ಆಕ್ರಮಣಿಸ್ಕೊಂಡ್ಬಿಟ್ಟಿದ್ದಾರೆ ಚೈನಾದವರು. ಎಲ್ಲ ಕಡೆ ಬರೀ ಅದೇ ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ, ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು. ಗೈಸ್, ನಿಜವಾಗ್ಲೂ ಇದು ಏನು ಪ್ರಾಣಿ ಅಂತ ಮಾತ್ರ ನನಗೆ ಗೊತ್ತಾಗ್ತಾ ಇಲ್ಲ. ಏನೋ ತುಂಬ ವಿಯರ್ಡ್ ಆಗಿದೆ ನೋಡೋಕ್ಕೆ. ಹೆಸರುಗಳು ಏನೋ ಚೈನೀಸಲ್ಲಿ ಬರೆದಿದ್ದಾರೆ, ಅರ್ಥನೂ ಆಗ್ತಾ ಇಲ್ಲ. ಬಟ್ ನೋಡೋಕೆ ಮಾತ್ರ ತುಂಬ ವಿಯರ್ಡ್ ಆಗಿದೆ, ಏನು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಗೈಸ್, ಇಲ್ಲಿ ಈ ಹಂಕಿ ಅಂತ ಒಂದು ರೆಸ್ಟೋರೆಂಟ್ ಇದೆ. ಇದನ್ನು ನಾನು ಟ್ರೈ ಮಾಡಲೇಬೇಕು ಅಂತ ಹುಡ್ಕೊಂಬಂದಿದ್ದೀನಿ. ಅದಕ್ಕೆ ಕಾರಣ ಏನು ಅಂತ ಒಳಗಡೆ ಹೋದ್ಮೇಲೆ ತೋರಿಸ್ತೀನಿ ಬನ್ನಿ. ಆ್ಯಂಬಿಯನ್ಸ್ ಈ ಥರ ಇದೆ, ತುಂಬ ಚೆನ್ನಾಗಿದೆ. ನಾನು ಇಲ್ಲಿಗೆ ಬರೋಕ್ಕೆ ಕಾರಣ ಬಂದು ಇಲ್ಲಿ ಒಂದು ಸ್ಪೆಷಲ್ ಡಿಶ್ ಮಾಡ್ತಾರೆ. ಅದಕ್ಕೆ ಹೆಸರು ಬಂದು black pink chicken ಅಂತ. ಅದನ್ನು ತೋರಿಸ್ತೀನಿ ಹೇಗಿರುತ್ತೆ ಅಂತ. ಆರ್ಡರ್ ಮಾಡಿದ್ದೀನಿ, ಬರುತ್ತೆ. ತುಂಬ ವಿಯರ್ಡ್ ಆಗಿದೆ ಹೆಸರು ಕೇಳೋಕ್ಕೆ ಅಲ್ವಾ. ಅದು ಬಂದಮೇಲೆ ಹೇಗಿದೆ ಅಂತ ತೋರಿಸ್ತೀನಿ. ನೋಡೋಕ್ಕೂ ವಿಯರ್ಡ್ ಆಗಿರುತ್ತೆ. ಟೇಸ್ಟ್ ಹೇಗಿದೆ ಅಂತ ನಾನು ಮಾಡಲೇಬೇಕು ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ತನಕ ಅದನ್ನ ಹುಡ್ಕೊಂಬಂದಿದ್ದೀನಿ. ಗೈಸ್, ನಾವು ವೆಯ್ಟ್ ಮಾಡ್ತಾ ಇದ್ದಂತಹ black pink chicken ಕೊನೆಗೂ ಬಂದ್ಬಿಟ್ಟಿದೆ. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ ಇಲ್ಲಿ ಹೇಗಿದೆ. ಇದು ಬಂದು ಚಿಕನ್ ಕಂಪ್ಲೀಟ್ ಬ್ಲ್ಯಾಕ್ ಆಗಿದೆ. ಏನಕ್ಕೆ ಹಿಂಗಿದೆ ಅಂತ ನನಗೆ ಗೊತ್ತಿಲ್ಲ. ಇದು ಪಿಂಕ್ ಸಾಸ್ ಕೊಟ್ಟಿದ್ದಾರೆ. ಸೊ ಈ ಸಾಸ್ನ ಈ ಚಿಕನ್ಗೆ ಹಾಕ್ಕೊಂಡು ಟ್ರೈ ಮಾಡಬೇಕು. ನಾನು ನೋಡಿದಂತಹ ರಿವ್ಯೂಗಳಲ್ಲಿ ತುಂಬ ಸಖತ್ತಾಗಿದೆ ಅಂತ ಹೇಳಿದ್ರು ಎಲ್ಲರೂ. ಹೇಗಿದೆ ಅಂತ ರಿಯಲ್ ಆಗಿ ಟೇಸ್ಟ್ ಮಾಡಿ ನೋಡೋಣ. ಸೊ ಗೈಸ್, ನಾವಿವಾಗ ಬ್ಲ್ಯಾಕ್ ಪಿಂಕ್ ಚಿಕನ್ನ ಟ್ರೈ ಮಾಡೋ ಟೈಮ್ ಬಂದಿದೆ. ಸೊ ನೋಡೇ ಬಿಡೋಣ ಹೇಗಿರುತ್ತೆ ಅಂತ. ಸೊ ಬ್ಲ್ಯಾಕ್ ಚಿಕನ್ನ ತೊಗೊತಾ ಇದ್ದೀನಿ, ಪಿಂಕ್ ಸಾಸಲ್ಲಿ ಡಿಪ್ ಮಾಡ್ತಾ ಇದ್ದೀನಿ. ಸೀರಿಯಸ್ಲಿ ಸಖತ್ತಾಗಿದೆ. ಏನು ಅಂತ ಗೊತ್ತಿಲ್ಲ ದೇವರಾಣೆ. ಈ ಬ್ಲ್ಯಾಕ್ ಕಲರ್ ಯಾಕಿದೆ ಅಂತಲೂ ಗೊತ್ತಿಲ್ಲ, ಈ ಪಿಂಕ್ ಸಾಸಲ್ಲಿ ಏನು ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಟೇಸ್ಟ್ ಮಾತ್ರ ಎಪಿಕ್ ಆಗಿದೆ. ಸೊ ಸುಳ್ಳಲ್ಲ ಜನ ಹೇಳ್ತಾ ಇರೋದು, ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿದೆ. ನಾನು ಯಾರೋ ಸುಮ್ಮನೆ ಮಾಡ್ತಾ ಇದ್ದಾರೆ ಚೆನ್ನಾಗಿದೆ ಅಂತ ಫೇಕ್ ಪಬ್ಲಿಸಿಟಿ ಕೊಡ್ತಾ ಇದ್ದಾರೆ ಅಂದ್ಕೊಂಡೆ, ಬಟ್ ರಿಯಲ್ ಆಗಿ ಸಖತ್ತಾಗಿದೆ. ಹೆಮ್ಮೆ ಆಗಿದೆ. I did not expect it. So guys, ನಾನು ರೆಸ್ಟೋರೆಂಟಲ್ಲಿ ಕೆಲಸ ಮಾಡೋರನ್ನ ಕೇಳಿದೆ, ಹೆಂಗಿದು ಚಿಕನ್ ಬ್ಲ್ಯಾಕ್ ಕಲರ್ ಆಗಿ ಮಾಡಿದ್ದೀರಾ ಅಂತ. ಇನ್ನು ನನಗೆ ಫುಡ್ ಕಲರ್ ಏನಾದ್ರು ಹಾಕ್ಬಿಟ್ಟಿದ್ದಾರಾ ಅಂತ ಡೌಟ್ ಇತ್ತು. ಬಟ್ ಅವ್ರು ಹೇಳಿದ್ರು ಇದು ನ್ಯಾಚುರಲ್ ಆಗಿ ಬಂದಿರೋದಂತೆ. ಈ ಬ್ಯಾಂಬು ಚಾರ್ಕೋಲ್ ಏನು ಬರುತ್ತೆ, ಇಜ್ಲು ಬ್ಯಾಂಬೂಯಿಂದ ಬಂದಿರೋದು. ಸೊ ಅದನ್ನು ಯೂಸ್ ಮಾಡಿ ಕುಕ್ ಮಾಡ್ತಾರಂತೆ. ಸೊ ಅದಕ್ಕೆ ಇದು ಬ್ಲ್ಯಾಕ್ ಕಲರ್ ಆಗುತ್ತೆ. ಬಟ್ ಏನು ಅಂದರೆ ಇದು ರೋಸ್ಟ್ ಆಗಿಲ್ಲ, ಮೇಲ್ಗಡೆ ಒಂದು ಫ್ಲೇವರ್ ಥರ ಇದೆ, ಬಟ್ ತುಂಬ ಟೇಸ್ಟಿಯಾಗಿದೆ ಆ್ಯಕ್ಚುಲಿ.
ಈ ವೆಜ್ಜೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ಈ ವೆಜ್ ಏನಿದ್ರು ಅವಳಿಗೆ ಬಿಟ್ಕೊಟ್ಬಿಟ್ಟಿದ್ದೀನಿ ನಾನು. ನಾನು ಬರೀ ನಾನ್ ವೆಜ್ ಅಷ್ಟೇ. ಗೈಸ್, ನಿಮಗೆ ಮೆನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಈ ರೆಸ್ಟೋರೆಂಟ್ದು ಆಕ್ಟೋಪಸ್ ಇದೆ ಇಲ್ಲಿ. ಇನ್ನೊಂದು ನನಗೆ ಸ್ಪೆಷಲ್ ಅನಿಸಿದ್ದು ಅಂದರೆ ಇದು ಸಾಫ್ಟ್ ಶೆಲ್ ಕ್ರ್ಯಾಬ್ ಬನ್ ಅಂತೆ. ಏಡಿಕಾಯಿ ಬರೋದಲ್ವ ಕ್ರ್ಯಾಬು, ಅದರದಿಂದ ಏನೋ ಬನ್ ಮಾಡಿದ್ದಾರೆ. ಏನೇನೋ ಇದೆ ಡಿಫ್ರೆಂಟಾಗಿ. ಕ್ರಿಸ್ಪಿ ಡಕ್ ಬನ್ ಅಂತ ಇದು. ಕ್ರ್ಯಾಬ್ ರೋಲ್ಸ್ ಇದೆ. ಏನೇನೋ ವಿಯರ್ಡಾಗಿ ಏನೇನೋ ಇಟ್ಕೊಂಡಿದ್ದಾರೆ ಇವರು. ಗೈಸ್ ನೋಡಿ, ಎಲ್ಲ ಫ್ರೆಶ್ ಬನ್ಸ್ ಆ್ಯಕ್ಚುಲಿ ಮಾರ್ತಾ ಇದ್ದಾರೆ ಇಲ್ಲಿ. ಎಲ್ಲ ಫುಲ್ ಶಾಪಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿ. ಸಿಕ್ಕಾಪಟ್ಟೆ ಫೇಮಸ್ ಇದು ಶಾಪ್ ಬಂದು ಫ್ರೆಶ್ ಬನ್ಸ್ಗೆ. ಇಲ್ಲಿ ಒಂದು ವಿಯರ್ಡ್ ಐಸ್ ಕ್ರೀಮ್ ಇದೆ, ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ಸೊ ಗೈಸ್ ನೋಡಿ, ಇದು ಮಿಕ್ಸ್ ಐಸ್ ಕ್ರೀಮ್ ಈ ಥರ ಇದೆ. ಇದು ಗ್ರೀನ್ ಟೀ ಮತ್ತು ವನೀಲಾ ಫ್ಲೇವರ್ ಮಿಕ್ಸ್ ಇದು. ಏನೋ ತುಂಬ ಡಿಫ್ರೆಂಟ್ ಆಗಿದೆ. ಯಾರಾದರೂ ಲಂಡನಲ್ಲಿ ಇದ್ದರೆ ಟ್ರೈ ಮಾಡಬೇಕು ಅನ್ಸಿದ್ರೆ ನೋಡಿ, ಚೈನಾ ಟೌನಲ್ಲಿ, ಚೈನಾ ಏನಿದು China Town ಬೇಕ್ರಿ, ಹೆಸರೇ China Town ಬೇಕ್ರಿ. ಸೊ ಅಲ್ಲಿ ಸಿಗುವಂತಹ ಒಂದು ಐಸ್ ಕ್ರೀಮ್ ಇದು. ಫಿಶ್ ಶೇಪಲ್ಲಿ ಈ ಕೋನ್ ಇದೆ, ಅದ್ರ ಮೇಲೆ ಈ ಐಸ್ ಕ್ರೀಮ್ ಹಾಕಿದ್ದಾರೆ. ಸೊ ಐಸ್ ಕ್ರೀಮ್ ತೊಗೊಂಡಿದ್ದಾಯಿತು, ಟೇಸ್ಟ್ ಮಾಡೋ ಟೈಮು. ಈ ಗ್ರೀನ್ ಟೀ ಮತ್ತು ವನೀಲಾ ಎರಡು ಮಿಕ್ಸ್ ಆಗಿರೋದಕ್ಕೆ ನಿಜವಾಗ್ಲೂ ಚೆನ್ನಾಗಿಲ್ಲ. ಗೈಸ್, ನಾವು ಇವಾಗ ಇದ್ದೀವಿ ಲೆಗೋ ವರ್ಲ್ಡಲ್ಲಿ. ಸೆಕ್ಸಿ ಆಗಿದೆ ಅಲ್ವಾ? ಸೊ ಇದು ಲಂಡನ್ನಲ್ಲಿ ಇರುವಂತಹ ಲೆಗೋ ವರ್ಲ್ಡ್. ಮಕ್ಕಳಿಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇದು ಗಿಫ್ಟ್ ಮಾಡಿದ್ರೆ, ಬಿಲ್ಡ್ ಮಾಡೋಕ್ಕೆ. ಮಕ್ಕಳಿಗೇನು, ನನಗೆ ಇಷ್ಟ ಆ್ಯಕ್ಚುಲಿ ಈ ಥರ ಕಾರ್ಗಳೆಲ್ಲ. ಸೊ ಗೈಸ್, ಲೆಗೋ ಅಂದರೆ ಏನು ಅಂತ ಕೇಳ್ತಾ ಇರೋರಿಗೆ ನೋಡಿ, ಈ ರೀತಿ ಇರುತ್ತಲ್ವಾ, ಇದೇ ಲೆಗೋಸ್. ಇದನ್ನು ಜೋಡಿಸಿ ಜೋಡಿಸಿ ಏನಾದರೂ ಒಂದು ಐಟಮ್ ಮಾಡ್ತೀವಲ್ವಾ, ಇದನ್ನೇ ಲೆಗೋಸ್ ಅಂತ ಹೇಳೋದು ನಾವು. ಸೊ ಈ ಒಂದು ಸ್ಟೋರ್ ಫುಲ್ ಅದೇ ಇರೋದು. ಇಲ್ಲಿ ಯಾವುದೇ ಒಂದು ಐಟಮ್ ನಿಮಗೆ ಕಾಣ್ತಾ ಇದೆಯೋ, ಇನ್ಕ್ಲೂಡಿಂಗ್ this, ಯಾವುದೇ ಐಟಮ್ ಆಗಿರ್ಬೋದು ಈ ಸ್ಟೋರಲ್ಲಿರೋದು ಎಲ್ಲನೂ ಅದರಿಂದನೇ ಮಾಡಿರೋದು, ಅದರಿಂದನೇ ಬಿಲ್ಡ್ ಮಾಡಿರೋದು. ಇಲ್ಲಿ ನೋಡಿ, ಮೋನಾಲಿಸಾ ಪೇಂಟಿಂಗ್ ಕೂಡ ಮಾಡಿಟ್ಟಿದ್ದಾರೆ. ಗೈಸ್, can you believe, ಈ ಒಂದು ಬಿಗ್ ಬೆನ್ನ ಈ ಲೆಗೋಸ್ನ ಯೂಸ್ ಮಾಡಿ ಬಿಲ್ಡ್ ಮಾಡಿರೋದು. ಇಷ್ಟು ದೊಡ್ಡ ಬಿಗ್ ಬೆನ್ನ, ಕ್ರೇಜಿ ಆಗಿದೆ ಅಲ್ವಾ? ಸೊ ನನಗೆ ಈ ಕಾರ್ ನನ್ನ ಹೆಂಡತಿ ಗಿಫ್ಟ್ ಕೊಡ್ತಾ ಇದ್ದಾಳೆ ಇವಾಗ. ನನಗೆ ಕಾರ್ಗಳಂದರೆ ಮೊದಲಿಂದನೂ ತುಂಬ ಇಷ್ಟ. ಚಿಕ್ಕ ಹುಡುಗ ಇದ್ದಾಗಿಂದನೂ ನಮ್ಮ ಅಮ್ಮ ಜೊತೆನೂ ಎಲ್ಲರೂ ಹೊರಗಡೆ ಹೋದರೆ ಕಾರ್ ಕೊಡಿಸು ಕಾರ್ ಕೊಡಿಸು ಅಂತ ಭಾರಿ ಹಠ ಮಾಡಿ ತೆಗೆಸ್ಕೊತಾ ಇದ್ದೆ. ನಾನು ನೋಡ್ತಾ ಇದ್ದಿದ್ದು ನೋಡಿ, ತಗೋ ಅಂತ ನಾನು ಹೆಂಡತಿ ಗಿಫ್ಟ್ ಕೊಡಿಸಿದ್ದಾಳೆ. ಸೊ ಇದನ್ನ ತೊಗೊಂಡೋಗಿ ಮನೆಯಲ್ಲಿ ಕುತ್ಕೊಂಡು ಬಿಲ್ಡ್ ಮಾಡ್ಬೇಕು ನಾನು ಇವಾಗ. ಆ್ಯಕ್ಚುಲಿ ಇದು ನನ್ನ ಲೈಫಿನ ಮೊದಲನೇ ಲೆಗೋ. ನಾನು ಯಾವತ್ತೂ ಲೆಗೋಸ್ ಎಲ್ಲ ಮಾಡಿಲ್ಲ. ಇದೇ ಫಸ್ಟ್ ಟೈಮ್ ನನಗೆ ಈ ಲೆಗೋಸ್ ನಾನು ತೊಗೊಂಡಿರೋದು. ನನಗೆ ಗಿಫ್ಟಾಗಿ ಬಂದಿರೋದು ನನ್ನ ವೈಫಿಂದ. ಸೊ ಮನೆಗೆ ಹೋಗಿ ಕುತ್ಕೊಂಡು ಬಿಲ್ಡ್ ಮಾಡಿ ಹೇಗಿದೆ ಅಂತ ಫೈನಲ್ ರಿಸಲ್ಟ್ ನಾನು ನಿಮಗೆ ತೋರಿಸ್ತೀನಿ. ಸರ್ ನೋಡಿ ಗೈಸ್, ನಾನು ತೊಗೊಂಡಿರೋ ಕಾರ್ನ ಬಿಲ್ಡ್ ಮಾಡಿದ್ರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಬರುತ್ತೆ. ಸೊ ನಾನು ಮನೆಗೆ ಹೋಗಿ ಬಿಲ್ಡ್ ಮಾಡ್ತೀನಿ. ಬಟ್ ನನ್ನ ಡ್ರೀಮ್ ಏನಿದೆ ಗೊತ್ತಾ, ಇಲ್ಲೊಂದು ಕಾರ್ ಇದೆ, ತೋರಿಸ್ತೀನಿ ರೀ ನಿಮಗೆ.
ಸೊ ನೋಡಿ ಇಲ್ಲಿ ಹೇಗಿದೆ ಅಂತ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನೀಟಾಗಿ ಕಾಣ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಆ ಕಡೆಯಿಂದ ಬಂದು ತೋರಿಸ್ತೀನಿ ರೀ ನಿಮಗೆ. ನೋಡಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಇದು ಬಂದು ಎಷ್ಟು ಗೊತ್ತಾ ರೇಟ್ ಇದಕ್ಕೆ? 20,000, 20,000 ಚಿಲ್ಲರೆ, not exactly 20,000, more than 20,000. So guys, ನಾನು ಆ ದೊಡ್ಡ ಕಾರ್ ತೋರಿಸಿದ್ನಲ್ಲ, 22,000 ಏನೋ ಅದಕ್ಕೆ. ನಾನು ಮನೆ ಕಟ್ಟಿದ ದಿವಸ ಇಂಡಿಯಾದಲ್ಲಿ ಎಂಟ್ರೆನ್ಸಲ್ಲಿ ಒಂದು ಒಳ್ಳೆ ಶೋಕೇಸ್ ಮಾಡಿಸಿ, ಗ್ಲಾಸ್ ಶೋಕೇಸ್ ಥರ ಮಾಡಿಸಿ ಅದರೊಳಗಡೆ ತಂದು ನಿಲ್ಲಿಸ್ತೀನಿ ಅದನ್ನು. ಸೊ ಅಲ್ಲಿವರೆಗೂ ಬೇಡ. ಸೊ ಗೈಸ್, ನಾನು ಯಾವುದೇ ಒಂದು ಪರ್ಸ್ನಲ್ ಕೆಲಸದ ಮೇಲೆ ಹೊರಗಡೆ ಒಂದು ಜಾಗಕ್ಕೆ ಬಂದಿದ್ದೀನಿ. ಸೊ ನಾನು ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಈ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ stay tuned and have a great day. Bye.